ಇವತ್ತೊಂದು ನಿಮಗೆ ರಪಕ್ಕ ಆಗುವ ಬೆಳಗಿನ ತಿಂಡಿ ಮಾಡಿ ತೋರಿಸ್ತೇನೆ. ಇದು ನಿನ್ನೆ ಪುಂಡಿ ನೋಡಿ, ನಿಮಗೆ ಬೇರೆ ತಿಂಡಿ ಕೂಡ ತಗೊಳ್ಬೋದು. ಪುಂಡಿ, ಇಡ್ಲಿ ಮತ್ತೆ ದೋಸೆ ಎಲ್ಲ ಇರ್ತಾ ಇಲ್ಲ, ಅದನ್ನು ಕೂಡ ನಿಮಗೆ ತಗೊಳ್ಬೋದು. ಗಟ್ಟಿಯಾದ ತಿಂಡಿ ಯಾವುದು ಕೂಡ ಆಗ್ತದೆ. ನಿನ್ನೆದ ಪುಂಡಿ ನೋಡಿ, ಗಟ್ಟಿ ಉಂಟು ಇದು. ಇದು ಪುಂಡಿಗೆ ಪದಾರ್ಥ ಎಲ್ಲ ಬೇಕು, ಇಲ್ಲದೆ ತಿನ್ಲಿಕ್ಕೇನೆ ಆಗುದಿಲ್ಲ. ಪದಾರ್ಥ ಇಲ್ಲದೆ ನಿಮಗೆ ತಿಂಡಿ ಮಾಡಿ ತೋರಿಸ್ತೇನೆ ಈಗ. ಸ್ವಲ್ಪ ಈ ರೀತಿ ಮಾಡಿ ಹಾಕುವ. ಹಾಕಿ ಮತ್ತೆ ಹುಡಿ ಹುಡಿ ಮಾಡ್ಲಿಕ್ಕೆ ಉಂಟು. ಮತ್ತೆ ಕೈಯಲ್ಲಿ ಕೂಡ ಹುಡಿ ಮಾಡ್ಬೋದು, ಅಷ್ಟು ಹುಡಿ ಆಗುದಿಲ್ಲ ಕೈಯಲ್ಲಿ. ನೋಡಿ, ಗಟ್ಟಿ ಉಂಟು. ಹುಡಿ ಮಾಡ್ತಾ ಇರ್ತೇನೆ, ಅಂದರೆ ನೈಸಾಗೆಲ್ಲ ಒಂದು ಸ್ವಲ್ಪ ಗ್ರೈಂಡ್ ಮಾಡಿದರೆ ಹುಡಿ ಆಗ್ತದೆ ಈ ಪುಂಡಿ. ಪುಂಡಿಯನ್ನು ಈ ರೀತಿ ಹುಡಿ ಮಾಡಿದ್ದೇನೆ. ಇಡ್ಲಿಯನ್ನು ಕೂಡ ನಿಮಗೆ ಇದೇ ರೀತಿ ಹುಡಿ ಮಾಡಲಿಕ್ಕೆ ಆಗ್ತದೆ. ಮತ್ತು ದೋಸೆನೆಲ್ಲ ತುಂಡು ತುಂಡು ಮಾಡಿ ಈ ರೀತಿ ಮಾಡ್ಬೋದು. ನೋಡಿ, ಸ್ವಲ್ಪ ಪುಂಡಿ ಆಗಿದೆ, ಎಲ್ಲ ಪುಂಡಿಯನ್ನು ಹಾಕಲಿಲ್ಲ. ಒಂದು ಈರುಳ್ಳಿ ಬೇಕು. ಈ ಈರುಳ್ಳಿ ಉಂಟಲ್ಲ, ಕೆಂಡಕ್ಕೆ ಹಾಕುವ. ಅದು ಸ್ವಲ್ಪ ಫ್ರೈ ಆಗಲಿ. ಅದು ಕೆಂಡಲ್ಲಿ ಫ್ರೈ ಆಗ್ತದೆ. ನಿಮಗೆ ಉಂಟಲ್ಲ, ಇದರಲ್ಲಿ ಗ್ಯಾಸಲ್ಲಿ ಕೂಡ ಈ ರೀತಿ ಫ್ರೈ ಇದರಲ್ಲಿ ನೋಡಿ, ಗ್ಯಾಸಲ್ಲಿ ಹೀಗೆ ಇಟ್ಟು ಫ್ರೈ ಮಾಡ್ಬೋದು, ಕೆಂಡ ಇಲ್ಲ ಇದ್ದರೆ. ಎರಡು ಒಣಮೆಣಸು ಕೂಡ ಬೇಕು, ಇದನ್ನು ಕೂಡ ಫ್ರೈ ಮಾಡುವ. ಸ್ವಲ್ಪ ಕೆಂಡಲ್ಲಿ ಇಟ್ಟು ಇದೇ ರೀತಿ ನಿಮಗೆ ಗ್ಯಾಸಲ್ಲಿ ಕೂಡ ಇಡ್ಬೋದು. ನೋಡಿ, ಚಂದ ಮಾಡಿ ಫ್ರೈ ಮಾಡಿದ್ದೇನೆ. ಈಗ ಬಿಸಿ ಬಿಸಿ ಉಂಟು. ಇದನ್ನು ಬೂದಿಯನ್ನು ಸ್ವಲ್ಪ ಉಜ್ಜಿ ತರಬೇಕು ಬಟ್ಟೆಯಲ್ಲಿ. ನೋಡಿ, ಕರಿಬೇವಿನ ಎಲೆ ಇದು ಸಹ ಸ್ವಲ್ಪ ಬಾಡಿಸುವ ಈಗ ಇಟ್ಟು. ನೋಡಿ, ಇಷ್ಟು ಸಾಕು. ಸ್ವಲ್ಪ ಬಾಡಿದರೆ ಸಾಕು. ಅದರ ಬೂದಿಯನ್ನೆಲ್ಲ ತೆಗಿಬೇಕು. ಇಲ್ಲಿ ಕೂಡ ಫ್ರೈ ಆಯ್ತು, ತೆಗೀವ. ಸ್ವಲ್ಪ ತಣ್ಣಗೆ ಆಗಲಿ, ಮತ್ತೆ ಅದರ ಸಿಪ್ಪೆ ತೆಗೆಯುವ. ಸ್ವಲ್ಪ ತಣ್ಣಗೆ ಆಯಿತು, ಈ ಸಿಪ್ಪೆಯನ್ನು ತೆಗಿಬೇಕು. ಈ ಕಪ್ಪಿದ ಭಾಗ ಬೇಡ. ಈ ಮೆಣಸ ಎಲ್ಲ ಈ ಕಲ್ಲಿಗೆ ಹಾಕುವ, ಅದರ ಬೂದಿ ತೆಗೆದು ಅಂದದ್ದು. ಈ ಕರಿಬೇವು ಕೂಡ ಹಾಕುವ. ಮತ್ತು ಎರಡು ಬೆಳ್ಳುಳ್ಳಿ ಉಂಟು, ಅದರ ಒಟ್ಟಿಗೆ ಜಜ್ಜುವ. ಸ್ವಲ್ಪ ತರಿ ತರಿ ಆದರೆ ಸಾಕು. ಈ ಈರುಳ್ಳಿಯನ್ನು ತೊಳೆದು ತಂದ ಸ್ವಲ್ಪ ಅದರಲ್ಲಿ ಬೂದಿ ಇತ್ತು, ಹಾಗೆ ಸ್ವಲ್ಪ ತುಂಡು ಮಾಡಿ ಹಾಕುವ. ನೋಡಿ, ಸ್ವಲ್ಪ ತುಂಡು ಮಾಡಿ ಹಾಕಿದರೆ ಜಜ್ಜಿಗೆ ಸುಲಭ ಆಗ್ತದೆ. ಇದಕ್ಕೇನೆ ಸ್ವಲ್ಪ ಉಪ್ಪು ಹಾಕುವ.
ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ, ಹಾಕಿ ಜಜ್ಜುವ. ಈಗ ಒಟ್ಟಿಗೆ ಮಿಕ್ಸ್ ಆಗಲಿಕ್ಕೆ ಮಾತ್ರ ಇದು ಸ್ವಲ್ಪ, ಅಂದರೆ ನೈಸಾಗಿ ಜಜ್ಜಲಿಕ್ಕೆ ಏನಿಲ್ಲ, ಮಿಕ್ಸ್ ಮಾಡೋದು ಇದಕ್ಕೆ ಹಾಕಿ. ಮಸಾಲೆ ಈ ರೀತಿ ಆಯಿತು ನೋಡಿ, ತರಿ ತರಿಯಾಗಿ. ಈ ಜಜ್ಜಿದ ಮಸಾಲವನ್ನು ಈ ಪುಂಡಿಗೆ ಹಾಕುವ. ಮತ್ತೆಂತ ಮಾಡಲಿಕ್ಕೆ ರಪಕ್ಕ ಈ ತಿಂಡಿ ಆಗ್ತದೆ. ಮತ್ತೆ ಉಂಟಲ್ಲ ಇದು ನಿಮಗೆ ಇದಕ್ಕೆ ಒಗ್ಗರಣೆ ಕೂಡ ಕೊಡ್ಬೋದು. ಒಗ್ಗರಣೆ ಎಲ್ಲ ಕೊಟ್ಟಾದ್ಮೇಲೆ ತೆಂಗಿನ ತುರಿ ಹಾಕ್ಬೋದು, ಹಾಗೆ ಕೂಡ ಮಾಡಲಿಕ್ಕೆ ಆಗ್ತದೆ. ಮತ್ತು ಸ್ವೀಟ್ ಬೇಕಿದ್ರೆ ಸ್ವಲ್ಪ ಸಕ್ಕರೆ, ಬೆಲ್ಲ ಯಾವುದು ಕೂಡ ಹಾಕಿ ತಿನ್ಬೋದು. ನಮಗೆ ಸಕ್ಕರೆ ಎಂತ ಬೇಡ ಅಂತೇಳಿ ಒಗ್ಗರಣೆ ಕೂಡ ಎಂತ ಕೊಡಲಿಲ್ಲ. ಇದೇ ರೀತಿ ಟೇಸ್ಟ್ ಇರ್ತದೆ. ಇದೇ ರೀತಿ ತಿಂಡಿಯನ್ನು ನೀವು ಸಹ ಬೆಳಿಗ್ಗೆ ಮಾಡಿ ನೋಡಿ.